Hi friends, welcome back my YouTube channel all in one Kannada channel. Bigg Boss Bigg Boss ಶುರುವಾದಲ್ಲಿಂದ ಒಂದಲ್ಲ ಒಂದು ಹೆಸರು ಮಾಡ್ತಾನೆ ಇರುತ್ತೆ, ಒಂದಲ್ಲ ಒಂದು ಗಾಸಿಪ್ ಆಗ್ತಾನೆ ಇರುತ್ತೆ. ಅದರಲ್ಲೂ ತುಂಬ ಈ ಸೀಸನಲ್ಲಿ ಹೆಸರು ಮಾಡಿರುವವರು ಅಂದರೆ ಗಿಲ್ಲಿ ಮತ್ತು ಅಶ್ವಿನಿ. ಏನಾದರೂ ಒಂದು ಚರ್ಚೆಯಲ್ಲಿ ಇವ್ರದ್ದು ದಿನ ಒಂದು ಎಪಿಸೋಡಲ್ಲಿ ಇವರಿಬ್ಬರು ಹೆಸರು ಬಂದೇ ಇರುತ್ತೆ. ತಪ್ಪಾಗಲಿ ಸರಿಯಾಗಲಿ ಇವರಿಬ್ಬರಲ್ಲಿ ಒಬ್ರದ್ದು ಹೆಸರು ಇದ್ದೇ ಇರುತ್ತೆ. ಜಗಳ ಆದರೂ ಆಗಲಿ, ಅದು ತಮಾಷೆ ಆದರೂ ಆಗಲಿ, ಈ ವಿಷಯ ಇದ್ದೇ ಇರುತ್ತೆ. ಇದರಲ್ಲಿ ಒಂದು ದೊಡ್ಡದೊಂದು ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಆಲ್ರೆಡಿ ನೋಡಿರ್ತೀರ, ರಿಷಾ ಗೌಡ ಗಿಲ್ಲಿ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವರು ಅಗ್ರಿಮೆಂಟ್ ಮಾಡಿ ಬಂದಿರ್ತಾರೆ, ಯಾವುದೇ ಕಾರಣಕ್ಕೂ ಎಷ್ಟೇ ಕೆಟ್ಟ ಪರಿಸ್ಥಿತಿಲಾದರೂ ನಾವು ಹೊಡೆಯೋದಾಗಲಿ ಅಥವಾ ನೂಕೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು ಅಂತ. ಇಲ್ಲಿ ಇಲ್ಲಿ ಒಂದು ಬಾತ್ರೂಮ್ ಬಕೆಟಿಗೋಸ್ಕರ ಈ ಥರ ಆಗಿರುವಂಥದ್ದು ಗಲಾಟೆ. ಏನೋ ಗಿಲ್ಲಿ ಬಕೆಟ್ ಕೇಳ್ತಾರೆ, ರಿಷಾ ಗೌಡ ಕೊಡಲ್ಲ. ಅದಕ್ಕೆ ಅವರು ಸಿಟ್ಟಾಗಿ ಅವ್ರ ಬಟ್ಟೆನೆಲ್ಲ ತಂದು ಬಾತ್ರೂಮಿಗೆ ತರ್ತಾರೆ. ಇಲ್ಲಿ ಗಿಲ್ಲಿದು ತಪ್ಪು, ಹಾಗೆ ರಿಷಾ ಗೌಡ ಕೇಳಿದ ತಕ್ಷಣ ಕೊಡಬೇಕು. ಇವ್ರದ್ದು ಸಾನದ ಜಗಳ ಅಂತೂ ಮೊನ್ನೆ ಜಾಹ್ನವಿ ಮತ್ತು ಅಶ್ವಿನಿಯವ್ರ ಮಧ್ಯೆನೂ ಆಗಿತ್ತು. ಜಾಹ್ನವಿಯವರು ಅಷ್ಟೇ, ಬೇಗ ಬೇಗ ಸ್ನಾನ ಮಾಡ್ಕೊಬನ್ನಿ, ಟಾಸ್ಕ್ ಕೊಡ್ತಾರೆ ಅಂತ ಹೇಳಿದಾಗ, ಇಲ್ಲ ರಿಷಾ ಗೌಡ ನಂದು ಟೈಮಲ್ಲೇ ನಾನು ಮಾಡೋ ಬರೋದು ಅಂತೇಳಿ ಅಲ್ಲೂ ಸಹ ವಾದ ಆಗಿತ್ತು ಜಾಹ್ನವಿ ಜೊತೆನೂ. ಇಲ್ಲಿ ಗಿಲ್ಲಿನೂ ಅಷ್ಟೇ, ಗಿಲ್ಲಿ ಗೊತ್ತಲ್ಲ ನಿಮಗೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಅದಕ್ಕೋಸ್ಕರ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅವ್ರ ಬಟ್ಟೆನೆಲ್ಲ ತಂದುಬಿಟ್ಟು ಅಲ್ಲಿಡ್ತಾರೆ. ಆ್ಯಕ್ಚುಲಿ ಗಿಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಬಕೆಟ್ ಕೇಳ್ತಾ ಇದ್ರೆ ಏನೋ ಗೊತ್ತಿಲ್ಲ, ಇದರಿಂದ ಫುಲ್ಲು ಟ್ರಿಗರ್ ಆಗಿ ರಿಷಾ ಹೊಡಿತಾರೆ. ಸೊ ಎರಡು ಮೂರು ಸಲ ಹೊಡಿತಾರೆ. ಒಂದು ಹಾಗೆ ಅವ್ರ ರೂಮಿಗೆ ಬಂದುಬಿಟ್ಟು ಏನು ಗಿಲ್ಲಿ ಮಲ್ಕೊಳ್ತಾನಲ್ವ, ಅಲ್ಲಿ ಬಟ್ಟೆ ಎಲ್ಲ ಅವ್ನು ಜೋಡಿಸಿರ್ತಾನಲ್ವ, ಸೊ ಅಲ್ಲೂ ಕಿತ್ತಾಕ್ಬಿಟ್ಟು ಅಲ್ಲಿ ಅಲ್ಲಿಯೂ ಸಹ ಗಲಾಟೆ ಮಾಡ್ತಾಳೆ, ಅಲ್ಲಿಯೂ ಹೊಡಿತಾಳೆ. ಅಲ್ಲಿ ಅಶ್ವಿನಿ ಗೌಡ ಹೇಳ್ತಾಳೆ, ಸೊ ಅವ್ರು ಮಾಡ್ತಾರೆ ಅಂತೇಳಿ ನೀವು ಮಾಡ್ಲಿಕ್ಕೆ ಹೋಗಬೇಡಿ ಅಂತ. ಮತ್ತು ಯಾರೂ ಮನೆಯವ್ರು ಬರಲ್ಲ, ರಕ್ಷಿತಾ, ಅಮೂಲ್ ಬೇಬಿ ರಕ್ಷಿತಾ ಬರ್ತಾರೆ, ನೂಕ್ಲಿಕ್ಕೆ ಹೊಡಿಲಿಕ್ಕೆಲ್ಲ ಹೋಗಬೇಡಿ ಅಂತ ಮಧ್ಯೆ ಬರ್ತಾರೆ. ನಂಗೆ ಇಲ್ಲಿ ಧನುಷ್ ಅವ್ರ ಬಗ್ಗೆ ಎಣಿಸಿದ್ದು, ಹಾಂ ಯಾಕಂದರೆ ಕ್ಯಾಪ್ಟನ್ ಅಂದರೆ ಹೆಂಗಿರಬೇಕು, ಯಾವುದೇ ಒಂದು ಗಲಾಟೆ ಆದರೂ ಮಧ್ಯೆ ಬಂದು ತಡಿಬೇಕು. ಬಟ್ ಅವರು ಕಿಚನಲ್ಲಿ ನೋಡಿಕೊಂಡು ಹೊಡೆದ್ರಂತ ಹೊಡೆದ್ರಂತ ಅಂತ ಹೇಳಿ ಅವರವರೇ ಮಾತಾಡ್ತಿದ್ದಾರೆ. ಇಲ್ಲಿ ರಕ್ಷಿತಾ ಮಾತ್ರ ಮಧ್ಯೆ ನೀವು ನೋಡ್ ನೂಕಾಡ್ಲಿಕ್ಕೆ ಹೋಗಬೇಡಿ, ದೂರ ದೂರ ನಿಂತು ಮಾತಾಡಿ, ಹೊಡಿಲಿಕ್ಕಿಲ್ಲ ಹೊಡಿಲಿಕ್ಕಿಲ್ಲ ಅಂತ ಹೇಳಿ ಮಧ್ಯೆ ಒಂದು ಬಂದು ಮಾತಾಡಿದ್ದಷ್ಟೇ ಬಿಟ್ಟರೆ ಇವತ್ತಿನ ಎಪಿಸೋಡ್ ನೋಡಬೇಕು ಹೇಗೆ ಹೋಗುತ್ತೆ ಅಂತ. ಇದಾಗಿತ್ತು.